ಸರ್ಕಾರ ಜಾರಿಗೊಳಿಸಿದ ಹಿಟ್ ಅಂಡ್ ರನ್ ಕಾಯ್ದೆಯನ್ನ ವಿರೋಧಿಸಿ ತಾಲೂಕು ಲಾರಿ ಮಾಲೀಕರು ಮತ್ತು ಸರಕು ಸಾಗಾಣಿಕೆದಾರರ ಕ್ಷೇಮಾಭಿವೃದ್ಧಿ ಸಂಘ ಬುಧವಾರ ಪಟ್ಟಣದ ಎಪಿಎಂಸಿಯಿಂದ ಪೊಲೀಸ್ ಠಾಣೆಯವರೆಗೆ ಘೋಷಣೆಗಳನ್ನು ಕೂಗುತ್ತಾ ಹಾಗೂ ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ಬಳಿಕ ಕೊಪ್ಪಳ ಜಿಲ್ಲಾಧಿಕಾರಿಗಳಿಗೆ ಪಿಐ ಸಿದ್ದರಾಮಯ್ಯ ಸ್ವಾಮಿ ಹಾಗೂ ಪಿಎಸ್ಐ ಕಾಮಣ್ಣ ಇವರ ಮೂಲಕ ಮನವಿ ಪತ್ರ ಸಲ್ಲಿಸಿದರು. ಬಳಿಕ ಲಾರಿ ಮಾಲೀಕರ ಹಾಗೂ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕಾ ಅಧ್ಯಕ್ಷ ಪರಸಪ್ಪ ದಾರಿಮನಿ ಮಾತನಾಡಿ, ನಮ್ಮ ರಾಜ್ಯದ ಗಡಿ ಭಾಗಗಳಲ್ಲಿರೋ ಎಲ್ಲಾ ಸಾರಿಗೆ ಇಲಾಖೆ ತಪಾಸಣೆ ಠಾಣೆಗಳನ್ನು ತೆಗೆದುಹಾಕಬೇಕು, 20,000 ದಂಡದ ಮೊತ್ತವನ್ನು ಕಡಿಮೆ ಮಾಡಬೇಕು, ಕಪ್ಪು ಪಟ್ಟಿ ಹೆಸರಿನಲ್ಲಿರುವ ವಾಣಿಜ್ಯ ವಾಹನಗಳಿಗೆ ಎಫ್ಸಿ ಮತ್ತು ಪರ್ಮಿಟ್ ಮಾಡಿಕೊಡಲು ನಿರಾಕರಿಸುವುದನ್ನು ನಿಲ್ಲಿಸಬೇಕು. ಜೊತೆಗೆ ಡಿಎಸ್ಎ ಕೇಸುಗಳು ಎಲ್ಲೇ ಇದ್ರೂ ಅದನ್ನು ವಾಹನ ಮಾಲೀಕರು ತಮ್ಮ ಮೂಲ ಕಚೇರಿಯಲ್ಲಿ ಮುಗಿಸಿಕೊಳ್ಳುವ ಮೂಲಕ ಪೊಲೀಸ್ ಇಲಾಖೆ ಅವಕಾಶ ನೀಡಿಕೊಡಬೇಕು. ವಾಹನದ ಚಾಲನಾ ಪತ್ರವನ್ನ ವಶಪಡಿಸಿಕೊಳ್ಳಬಾರದು ಹಾಗೂ ಅಪಘಾತ ನಡೆದ ನಂತರ ವಶಪಡಿಸಿಕೊಂಡ ವಾಹನ ಮತ್ತು ಚಾಲಕನನ್ನ ತ್ವರಿತವಾಗಿ ಬಿಡುಗಡೆಗೊಳಿಸಬೇಕು ಮತ್ತು ಚಾಲಕನ ಚಾಲನಾ ಪರವಾನಗಿಯನ್ನ ಅಮಾನತು ಮಾಡಬಾರದು. ಗಂಗಾವತಿ ಹತ್ತಿರ ಇರೋ ಟೋಲ್ ಬಳಿ 112 ಪೊಲೀಸರು ಹಾಗೂ ಟ್ರಾಫಿಕ್ ಪೊಲೀಸರು 24 ತಾಸುಗಳು ರಸ್ತೆಯಲ್ಲಿ ಪ್ರತಿ ಲಾರಿಗಳನ್ನ ನಿಲ್ಲಿಸಿ ತೊಂದರೆ ಕೊಡುತ್ತಿದ್ದಾರೆ. ಇದನ್ನ ಗಂಗಾವತಿಯಿಂದ 40 ಕಿಲೋಮೀಟರ್ ಒಳಗೆ 4 ಟೋಲ್ಗಳು, ಮರಳಿ ಹೇಮಗುಡ್ಡ, ಶಹಾಪುರ, ಇಟ್ನಾಳ ಬಳಿ ಇರುವ ಟೋಲ್ಗಳು ಇವು ಸ್ಥಳೀಯ ಲಾರಿಗಳಿಗೆ ವಿನಾಯಿತಿ ಕೊಡಬೇಕು ಎಂದು ಒತ್ತಾಯಿಸಿದರು. ಇನ್ನು ಜನವರಿ 17 ಮಧ್ಯರಾತ್ರಿಯಿಂದ ನಮ್ಮ ವಾಹನಗಳನ್ನು ನಾವು ಓಡಿಸುವುದಿಲ್ಲ, ನಮ್ಮ ಬೇಡಿಕೆಗಳನ್ನು ಈಡೇರಿಸುವವರೆಗೆ ಅನಿರ್ದಿಷ್ಟಾವಧಿ ಧರಣಿ ಕೊಡುತ್ತೇವೆ. ಸರ್ಕಾರಗಳು ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದಿದ್ದಲ್ಲಿ ಇನ್ನು ಉಗ್ರ ಹೋರಾಟದಲ್ಲಿ ಪಾಲ್ಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಗೌರವಾಧ್ಯಕ್ಷ ಬಸವರಾಜ ರಮೇಶ್, ಬಸವರಾಜ ತಳಗೇರಿ, ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ಚನ್ನಳ್ಳಿ, ಜಂಟಿ ಕಾರ್ಯದರ್ಶಿ ನಿಂಗನಗೌಡ ಬಿಚ್ಕಲ್, ಖಜಾಂಚಿ ಬಸವರಾಜ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಒಂದು ಕನ್ಸೆಷನ್ ಕೊಡ್ಬೇಕಂತೇಳಿ ಈ ಮನವಿ ಪತ್ರದ ಮೂಲಕ ಜಿಲ್ಲಾಧಿಕಾರಿಗಳಿಗೂ ಒಂದು ಆಲ್ರೆಡಿ ಈಗ ನಮ್ಮ ಕಾರಟಗಿ PIಗಳಿಗೆ ಕೊಟ್ಟಿದ್ದೀವಿ. ಇದ್ರ ಮುಖಾಂತರ ಇನ್ನೊಂದು ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ಒಂದು ಮನವಿ ಪತ್ರವನ್ನು ಕೊಡುವ ಒಂದು ವ್ಯವಸ್ಥೆಯ ಮುಖಾಂತರ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಇದಕ್ಕೆ ತಮ್ಮ ಎಲ್ಲ ಮೀಡಿಯಾದವರು ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದ ಸಹಕಾರ ಮತ್ತು ಇರ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ.
ತಾಲೂಕು ಲಾರಿ ಮಾಲೀಕರ ಮತ್ತು ಸರಕು ಸಾಗಾಣಿಕೆದಾರರ ಕ್ಷೇಮಾಭಿವೃದ್ಧಿ ಸಂಘ ಕಾರಟಗಿ, ಇದರಲ್ಲಿ ನಾವು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತೇವೆ. ನಮ್ಮ ಅಧ್ಯಕ್ಷರು ಹೇಳಿದಂತೆ ನಮ್ಮ ಕೆಲವೊಂದು ಬೇಡಿಕೆಗಳು ಈಡೇರಿಸುವ ಸಲುವಾಗಿ ನಾವು ಇವತ್ತು ಅಂದರೆ 17/1/2024ರಿಂದ ನಮ್ಮ ಲಾರಿ ಅಸೋಸಿಯೇಷನ್ ಕಡೆಯಿಂದ ಮತ್ತು ಡ್ರೈವರ್ಗಳ ಅಸೋಸಿಯೇಷನ್ ಕಡೆಯಿಂದ ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಸರ್ಕಾರಗಳು ಇದನ್ನು ಈಡೇರಿಸುವವರೆಗೆ ಅನಿರ್ದಿಷ್ಟ ಅವಧಿ ಸ್ಟ್ರೈಕ್ ಮಾಡಲ್ಲ ಅಂತ ನಾವು ಎಲ್ಲ ಡಿಸೈಡ್ ಮಾಡಿದ್ದೇವೆ.
ಇವತ್ತಿಂದ ಅನಿರ್ದಿಷ್ಟ ಕಾಲವರೆಗೆ,
ಅನಿರ್ದಿಷ್ಟ ಕಾಲ.
ಎಲ್ಲಿ ಕೊಡ್ತೀರಿ?
ಅನಿರ್ದಿಷ್ಟ ಕಾಲದವರೆಗೂ ಸ್ಟ್ರೈಕ್ ಮಾಡೋಣ ಅಂತ.
ಎಲ್ಲಿ ಎಲ್ಲಿ ಕೊಡ್ತೀರಿ?
ವರ್ಷ ಅಂದ್ರೆ ಬಂಗಾರದ ಸಮಯ ಅಂತ ಕರಿತೀವಿ ಅದನ್ನ. ಆ ಸಮಯ ಮೀರಿ ಹೋಯ್ತಪ್ಪ ಅಂತಂದರೆ ಸತ್ತು ಹೋಗ್ತಾರೆ. ಅದಕ್ಕೆ ಅದು ಯಾವುದೇ ಹ್ಯುಮ್ಯಾನಿಟಿ ಮೇಲೆ ಇಟ್ಟು ಕೇಸ್ಗಳಾದಾಗ, ಯಾವ ಅಪಘಾತಗಳು, ಇಮಿಡಿಯೇಟ್ಲಿ ಆಸ್ಪತ್ರೆಗೆ ಅಷ್ಟು ಸಹಕರಿಸಿ ಅವ್ರನ್ನ ಶಿಫ್ಟ್ ಮಾಡಿಸೋ ಕೆಲಸ ಮಾಡಿ. ಆಮೇಲೆ ನಿಮ್ಮದು ಕೇಸ್ ಆಗ್ತದೆ, ಅದು ಏನು ನ್ಯಾಚುರಲ್ ತನ್ನ ನಡೀತೈತಿ, ಏನಾಗಲ್ಲ. ಬಟ್ ಹಿಟ್ ಅಂಡ್ ರನ್ ಮಾಡ್ಕೊಂಡು ಹೋಗೋದೈತಲ್ಲ, ಅದು ಭಾಳಷ್ಟು ಡೇಂಜರು. ಅದಕ್ಕೆ ಸುಮಾರು 10 ವರ್ಷ ಸಜೆ ಏನು 10 ವರ್ಷ ಹಿಟ್ ಅಂಡ್ ರನ್ ಯಾಕೆ ಆಗ್ತದೆ ಅಂದರೆ, ಭಾಳಷ್ಟು ಗೌರ್ಮೆಂಟ್ ಅದನ್ನು ಪರಿಹಾರನ ಭರಿಸ್ಕೊಡ್ಬೇಕಾಗ್ತದೆ. ಈಗ ಅದೆಲ್ಲ ಅಮೆಂಡ್ಮೆಂಟ್ ಮಾಡ್ಯಾರ. ಈಗ ಮತ್ತೆ ಅದನ್ನು ಸ್ವಲ್ಪ ಎಕ್ಸಸ್ ಮಾಡ್ಬೇಕಂತೇಳಿ ಆಗ್ತದೆ ವರ್ಷದಿಂದ ವರ್ಷ. ಅದು ಹೈಕೋರ್ಟ್ ಮ್ಯಾಟ್ರ್ ಇರ್ತದೆ. ಹಿಟ್ ಅಂಡ್ ರನ್ ಕೇಸ್ಗಳಲ್ಲಿ ವಿಕ್ಟಿಮ್ ಸತ್ತನಿಗೆ ನ್ಯಾಯ ಕೊಡ್ಬೇಕಲ್ಲ, ಗೌರ್ಮೆಂಟೇ ಜವಾಬ್ದಾರಿ ಆಗ್ತದೆ. ಇನ್ಶೂರೆನ್ಸ್ ಕಂಪ್ನಿಗಿಂತ ಗೌರ್ಮೆಂಟನ್ನೇ ಪರಿಹಾರ ವಿತರಿಸೋ ಕೆಲಸ ಮಾಡ್ಬೇಕಾಗ್ತದೆ. ಹಾಗಾಗಿ ಹಿಟ್ ಅಂಡ್ ರನ್ಗಳು ಆಗಬಾರ್ದು ಅಂಬೋದು ಸರ್ಕಾರದ ಒಂದು ಗಮನ. ಇಷ್ಟು ಹೇಳಿ ಒಂದು ಎರಡು ಮಾತು ಮುಗಿಸ್ತೀನಿ.
ಬಂದ್ರು ಬಂದ್ರು ಬಂದ್ರು.
ಇದು ಅನಿರ್ದಿಷ್ಟ ಅಂದ್ರೆ ಎಲ್ಲಿ ಮೂವ್ಮೆಂಟ್ ಇಲ್ಲ ಈಗ.